ನನ್ನ ಹೆಸರು ಸಂಗೀತ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ, ಪೊಲೀಸ್ ಕಾಲೋನಿ. ನಾನು ಮಾಡಿರುವ ಮ್ಯಾಥ್ಸ್ geometric city. ಇಲ್ಲಿ ಏನೇನಿದಾವೆ ಇವೆಲ್ಲ ಒಳಗಡೆ ಇದಾವೆ. Plus into minus is equals to minus. ನಾವು ನಮ್ಮ ಮನೆ ಕಟ್ಟಬೇಕಂದ್ರೆ ಎಲ್ಲೆಲ್ಲಿ ಮ್ಯಾಥ್ಸ್ ಯೂಸ್ ಮಾಡಬೇಕಂದ್ರೆ ಗೇಟ್ನಲ್ಲಿ ಸಮಾಂತರ ಚತುರ್ಭುಜ, ತ್ರಿಭುಜ, ಮತ್ತು ಇಲ್ಲೊಂದು ಗೇಟು ಚೌಕ, ಇದೊಂದು ಷಟ್ಭುಜ, ಶಂಕು. ಸೂತ್ರ ಬಳಸ್ಬೇಕಂದ್ರೆ ಪೈ is equals to 22/7. ಇಲ್ಲಿ ಪಂಚಭುಜ, ಇದರೊಳಗೆ ಸ್ಟಾರ್ನಲ್ಲಿ ಪಂಚಭುಜ ಮತ್ತು ತ್ರಿಭುಜ, ಇದರಲ್ಲಿ ಕೋನ ಉಂಟಾಗ್ತದೆ 120. ಮತ್ತು ಇಲ್ಲಿ ವೃತ್ತ, ಇಲ್ಲಿ ವಜ್ರಾಕೃತಿ, ಇಲ್ಲಿ ತ್ರಿಭುಜ, ವಜ್ರಾಕೃತಿ. ಇದೊಂದು ಸ್ಟಾರ್, ಇಲ್ಲಿ ಇದು ತ್ರಾಪಿಜ್ಯ, ಇದೊಂದು ಆಯತ, ಇದೊಂದು ಸಮಯ ಗಾರ್ಡನ್ನಲ್ಲಿ. ಇಲ್ಲಿ ಅರ್ಧ ಗೋಳ, ಇಲ್ಲಿ ಗೋಳ, ಇದೊಂದು ಆಯತ ಘನ, ಇದೊಂದು ಬುನಾದಿ ಪೂರ್ತಿ ಆಯತ ಶೇಪ್.